Samaalochane ಡಿಜಿಟಲ್ಗೆ ಸ್ವಾಗತ. ನಗರದ ಅರ್ಕಾವತಿ ನದಿಯ ಪಕ್ಕದಲ್ಲಿರುವ ಸುಮಾರು 500 ವರ್ಷಗಳ ಇತಿಹಾಸ ಪ್ರಸಿದ್ಧ ಪುರಾತನ ಶ್ರೀ ಅರ್ಕೇಶ್ವರ ದೇವಸ್ಥಾನದ ಧರ್ಮದರ್ಶಿ ಸಮಿತಿಯವರು ನೂತನ ದೇವಾಲಯ ನಿರ್ಮಾಣದ ಹೆಸರಿನಲ್ಲಿ ಭಕ್ತಾದಿಗಳಿಂದ ಕೋಟ್ಯಾಂತರ ರು ದೇಣಿಗೆ ಹಣವನ್ನು ಪಡೆದು ಲಪಟಾಯಿಸುತ್ತಿದ್ದಾರೆ ಎಂದು ಸಮಾಜ ಸೇವಕ ಹಾಗೂ ಉದ್ಯಮಿ ಭೋಜರಾಜ್ ಅವರು ಸಮಿತಿಯ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡುತ್ತಾ, ಶ್ರೀ ಅರ್ಕೇಶ್ವರ ಸ್ವಾಮಿ ಸೇವಾ ಸಂಘದ ಹೆಸರಿನಲ್ಲಿ ಎರಡು ಬ್ಯಾಂಕಿನ ಖಾತೆಗಳಲ್ಲಿ ಒಂದು ಉಳಿತಾಯ ಖಾತೆ ಮತ್ತೊಂದು ಚಾಲ್ತಿ ಖಾತೆ ಹೊಂದಿದ್ದಾರೆ. ಒಂದೇ ಸಂಘದ ಹೆಸರಿನಲ್ಲಿ ಎರಡು ಖಾತೆಗಳಿರುವುದು ಸಾರ್ವಜನಿಕರ ಅನುಮಾನಕ್ಕೆ ಆಸ್ಪದ ನೀಡಿದಂತಾಗಿದೆ ಎಂದು ಅವರು ಪ್ರಶ್ನಿಸಿದ್ದಾರೆ. ಇದೇ ದೇವಾಲಯ ಸಮಿತಿಯ ಸದಸ್ಯರಾದ ಪರಮಶಿವಯ್ಯ ಅವರು ದಾನಿಗಳಿಂದ 20 ಲಕ್ಷ ರು ಬೆಲೆ ಬಾಳುವ ಸಿಮೆಂಟ್, ಕಲ್ಲು ಇತ್ಯಾದಿ ವಸ್ತುಗಳನ್ನು ದೇವಾಲಯ ಕಟ್ಟಡಕ್ಕೆ ಕೊಡಿಸಿದ್ದಾರೆ. ಇದಕ್ಕೆ ಸಮಿತಿಯವರಿಂದ ಯಾವುದೇ ಲೆಕ್ಕ ಇಟ್ಟಿಲ್ಲ. ನಾನು ಕೂಡ ಸಮಿತಿಯಿಂದ ಯಾವುದೇ ಆರ್ಥಿಕ ಸಹಾಯ ನೀಡಬೇಡಿ, ನನಗೆ ಜವಾಬ್ದಾರಿ ವಹಿಸಿಕೊಡಿ ಎಂಬ ಮನವಿ ಮಾಡಿದ್ದೆ. ಆದರೆ ಸಮಿತಿಯವರು ಒಪ್ಪಲಿಲ್ಲ. ಭಕ್ತಾದಿಗಳ ಎಲ್ಲ ಪ್ರಶ್ನೆಗಳಿಗೆ ದೇವಾಲಯ ಸಮಿತಿಯವರು ಸಾರ್ವಜನಿಕವಾಗಿ ಸಮಂಜಸ ಉತ್ತರ ನೀಡದಿದ್ದರೆ ದೇವ ಸಮಿತಿಯವರು ಮಾಡುತ್ತಿರುವ ಅಕ್ರಮದ ಬಗ್ಗೆ ಕರಪತ್ರದಲ್ಲಿ ಮುದ್ರಿಸಿ ಸಾರ್ವಜನಿಕರಿಗೆ ಬಹಿರಂಗವಾಗಿ ಪ್ರಕಟಿಸಿ ಸಾವಿರಾರು ಜನರ ಸಮ್ಮುಖದಲ್ಲಿ ಸಮಿತಿಯ ಎಲ್ಲರನ್ನೂ ಹೊರಗೆ ಹಾಕುತ್ತೇನೆ ಎಂದು ಅವರು ಎಚ್ಚರಿಕೆ ನೀಡಿದ್ದಾರೆ.
ಆ ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ತೀನಿ ಅಂತೇಳಿ ಅಲ್ಲಿ ಒಂದು ಟ್ರಸ್ಟ್ ಮಾಡ್ಕೊಂಡವ್ರೆ. ಆ ಟ್ರಸ್ಟಲ್ಲಿ ಜೀರ್ಣೋದ್ಧಾರಕ್ಕೆ ಒಂದು 11 ಜನ, ಆ ಟ್ರಸ್ಟಲ್ಲಿ 11 ಜನ ಇರ್ತಾರೆ. ಅದು ಮೂಲ ದೇವಸ್ಥಾನ ಅಂತ ಎಲ್ಲರಿಗೂ ಗೊತ್ತಿರೋದಕ್ಕೋಸ್ಕರ ಆ ದೇವಸ್ಥಾನ ನಾವೇನಂತ ನಮ್ಮ ತಾಯಿ ಏನು ಮಾಡಿದ್ರು, ಡೆಮೊಲೇಷನ್ ಮಾಡಿದ್ರು. ಡೆಮೊಲೇಷನ್ ಮಾಡೋಕೆ ಮುಂಚೆ ನನಗೊಂದು ಮನವಿ ನನಗೆ ಹೇಳಿದೆ, ಡೆಮೊಲೇಷನ್ ಮಾಡೋಕೆ ಹೋಗ್ಬೇಡಿ, ಯಾಕಂದರೆ ಇದು ಪುರಾತನ ದೇವಾಲಯ, ಈ ಸಲ ಆನೆ ಕರೆಸ್ಬಿಡ್ತೀನಿ, ಎರಡು ಆನೆ ಕರೆಸ್ಬಿಟ್ಟು ಅಂಬಾರಿ ಮಾಡಿಸ್ಬಿಡ್ತೀನಿ, ಈ ಪುರಾತನ ದೇವಾಲಯ ಮತ್ತೆ ನಾವು ನೋಡೋಕ್ಕಾಗಲ್ಲ, ನೀವೇನೇ ಚಿನ್ನದಲ್ಲಿ ಕಟ್ಟರು ಕೂಡ ಈ ದೇವಸ್ಥಾನ ಮೊದಲು ಹೆಂಗಿತ್ತು ಆ ದೇವಸ್ಥಾನ ನೋಡೋಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯವಿಲ್ಲ. ಆದ್ದರಿಂದ ನಾನು ಎರಡು ಆನೆ ಅಂಬಾರಿ ಕರೆಸಿ ಅಂಬಾರಿ ಮಾಡಿಸ್ತೀನಿ, ಆಮೇಲೆ ಬೇಕಾದ್ರೆ ತನಂತರ ಬೇಕಾದ್ರೆ ಹೊಡೆದಾಕಿ ನೀವು ಅಲ್ಲ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ ನೀವು ಅಂತ ಹೇಳ್ದೆ. ಆಯಿತು ಅಂತ ಅವಕಾಶ ಕೊಟ್ಟರು. ಎರಡು ಆನೆ ಕರೆಸ್ದೆ. ನನ್ನ ಕೈಲಾದ ಮಟ್ಟಿಗೆ ನಾನು ಸೇವೆನ ದೇವರಿಗೆ ಮಾಡ್ಕೊ ಬಂದೆ. ಅದಾದಮೇಲೆ ಅವ್ರು ಏನು ಮಾಡಿದ್ರು, ಜೀರ್ಣೋದ್ಧಾರ ಮಾಡ್ತೀನಿ ಅಂತ ದೇವಸ್ಥಾನ ಕೆಡಿದ್ರು. ಕೆಡಿದ ನಂತರ ಏನಾಯಿತು ಅಂದರೆ ತಿರ್ಗಾ ಮತ್ತೆ ಒಂದು ವರ್ಷ ಆಯಿತು. ಎರಡನೇ ವರ್ಷಕ್ಕೂ ಕೂಡ ಆನೆ ಕರೆಸ್ದೆ, ಅಂಬಾರಿ ಮಾಡಿಸ್ದೆ. ಭಗವಂತ ಎಲ್ಲ ಒಂದು ಕಡೆ ಮೂಲೆಯಲ್ಲಿ ಕೂತಿದ್ದ, ದೀಪಾಲಂಕಾರ ನೋಡ್ಕೊಬಂದ, ಅನ್ನ ಸಂತರ್ಪಣೆ 10,000 ಜನ ಅನ್ನ ಸಂತರ್ಪಣೆ ಪ್ರತಿ ವರ್ಷ ಮಾಡ್ಕೊಬರ್ತಾ ಇದ್ದೀನಿ. ನಿಮ್ಗೆ ಗೊತ್ತಿರೋಂಗೆ ಒಂದಿಷ್ಟು ರಸಮಂಜರ ಕಾರ್ಯಕ್ರಮ ಮಾಡ್ಕೊಬರ್ತಾ ಇದ್ದೀನಿ, ಹೋಮ ಪೂಜೆಗಳೆಲ್ಲ ಮಾಡ್ಕೊಬರ್ತಾ ಇದ್ದೀನಿ. ನನ್ನ ಕೈಲಾದ ಮಟ್ಟಿಗೆ ನಾನು ಏನು ಸೇವೆ ಮಾಡ್ಕೊಬರ್ಬೇಕು ನಾನು ಸೇವೆ ಮಾಡ್ಕೊಬರ್ತಾ ಇದ್ದೀನಿ. ಮೂರನೇ ವರ್ಷ ಆಯಿತು, ಎರಡು ಆನೆ ಅಂಬಾರಿ ಕರೆಸ್ದೆ. ಅವಾಗೂ ಕೂಡ ನಾನು ಅದ್ದೂರಿಯಾಗಿ ಏನು ಮಾಡಬೇಕು ಎಲ್ಲ ಥರದ ಮೆರವಣಿಗೆಗಳೆಲ್ಲ ಮಾಡಿಸ್ದೆ. ಈ ನಾಲ್ಕನೇ ವರ್ಷಕ್ಕೆ ಏನಾಯ್ತು ಅಂತ ಹೇಳಿದ್ರೆ, ನಾನು ದೇವಸ್ಥಾನಕ್ಕೆ ಹೋಗ್ತೀನಿ, 3 ತಿಂಗಳಾಗಿದೆ ದೇವಸ್ಥಾನ ಬಾಗಿಲಾಕಿ.
ದೇವಸ್ಥಾನ ಕಟ್ಟಡ ಅಲ್ಲಿಗೆ ನಿಂತಿದೆ ಅಂತ ಹೇಳಿದ್ರೆ ಅರ್ಧಕ್ಕೆ ನಿಂತಿದೆ ಕಟ್ಟಡ. 4 ವರ್ಷದಿಂದ ಅವ್ರಿಗೆ 3 ವರ್ಷದಿಂದನೂ ಕೂಡ ಅವ್ರು ಕೇಳಿದಾಗೆಲ್ಲ ಇಲ್ಲ ಬರೋ ವರ್ಷ ಕೊಟ್ಬಿಡ್ತೀನಿ ನಿಮಗೆ. ನಾನು ಅಂದೆ ದೇವರೇ ಇಲ್ಲ ಅಂತ ಹೇಳಿದೆ ಸ್ವಾಮಿ, ನಾವು ಅಂಬಾರಿ ಮಾಡಬೇಕು, ಒಂದು ಪೂಜೆ ಪುನಸ್ಕಾರಗಳು ಮಾಡಬೇಕು, ಹೋಮಗಳು ಮಾಡಬೇಕು. ಜನ ಬರಬೇಕಾದ್ರೆ ದೇವರವನೇ ಅಂತ ಬರ್ತಾನೆ, ದೇವಸ್ಥಾನದಲ್ಲಿ ದೇವರೇ ಇಲ್ಲ ಆದಮೇಲೆ ಜನ ಎಲ್ಲಿ ಬರ್ತಾರೆ ಅಂತ ನಾನು ಕೇಳ್ಕೊಂಡೆ ಕಮಿಟಿಯವ್ರಿಗೆ. ಇಲ್ಲ ನಾನು ಬರೋ ವರ್ಷ ಮಾಡ್ಕೊಡ್ತೀನಿ ಅಂತೇಳಿ 3 ವರ್ಷ ಇದೇ ರೀತಿ ಅವರು ಮುಂದೆ ತಳ್ಕೊಬಂದರು. ನಾನೇನು ಮಾಡಿದೆ, ಮೊನ್ನೆ ಒಂದು 3 ದಿನದ ನಾನು ಒಂದು ವಾರದಿಂದ ಹೋದಾಗ ಕೇಳಿದೆ, ಎಷ್ಟು ದಿನ ಆಯ್ತಪ್ಪ ಬಾಗ್ಲಾಕಿ ದೇವಸ್ಥಾನ ಅಂದರೆ, 3 ತಿಂಗಳಾಯ್ತು ಸ್ವಾಮಿ ಅಂತ ಕೇಳಿದೆ. 3 ತಿಂಗಳಿಂದ ಯಾಕೆ ದೇವಸ್ಥಾನ ನೀವು ಬಾಗ್ಲಾಕಿದ್ರ ಅಂತ ಅವ್ರ ಕಮಿಟಿಯವ್ರು ಕೇಳಿದ್ರು. ಅದಕ್ಕೆ ಅವ್ರು ಏನಂತ ಹೇಳಿದ್ರು, ಸಂಬಳ ಕೊಟ್ಟಿಲ್ಲ, ಅದಕ್ಕೆ 3 ತಿಂಗಳಿಂದ ಕಮಿಟಿಯವ್ರಿಗೆ ಸಂಬಳ ಕೊಟ್ಟಿಲ್ಲ, ಅದಕ್ಕೆ ನಾನು ಪೂಜಾರಿ ಆದ ನಾನು 3 ತಿಂಗಳಿಂದ ಕಾಯೋಕ್ಕಾಗಲ್ಲ, ಅದಕ್ಕೆ ನಾನು ಬಾಗ್ಲಾಕ ಬಂದೆ ಅಂತ ಅಂದ. ಮುಜರಾಯಿ ಸೇರಿದ ಮೇಲೆ ಮುಜರಾಯಿಂದ ಸಂಬಳ ಬರಬೇಕಲ್ಲ, ಪ್ರತಿ ತಿಂಗಳು ಇಷ್ಟು ಮೇಂಟೆನೆನ್ಸ್ಗೆ ಅಂತ ದುಡ್ಡು ಕೊಡ್ತಾರಲ್ಲ, ಪುರೋಹಿತರಿಗೆ ಯಾಕೆ ದುಡ್ಡು ಕೊಡ್ತಾರಲ್ಲ ನೀವು ಅಂತ ಅವ್ರ ಕಮಿಟಿಯವ್ರಿಗೆ ಹೋಗಿ ಕೇಳಿದೆ. ಅದಕ್ಕೆ ಉತ್ತರ ಕೊಡಲಿಲ್ಲ ಯಾರೂ. 3 ತಿಂಗಳಿಂದ ಒಂದು ಇತಿಹಾಸದ ದೇವಸ್ಥಾನ, 500-1000 ವರ್ಷದ ದೇವಸ್ಥಾನ ಅದು ನಾವು ಯಾರು ನೋಡಿಲ್ಲ. ಅದು ಎಲ್ಲ ಜನಗಳು ಹೇಳ್ದಂಗೆ ಒಂದು 500 ವರ್ಷ 1000 ವರ್ಷ ಇತಿಹಾಸದ ದೇವಸ್ಥಾನದ ಬಗ್ಗೆ ಇವ್ರು ಇಷ್ಟೊಂದು ನೆಗ್ಲೆಕ್ಟ್ ಮಾಡ್ತಾರಲ್ಲ ಅಂತೇಳಿ ನಾನೇ ಮಾಡಿದೆ, ಕಮಿಟಿ ಅವ್ರ ಹತ್ರ ಕರೆದೆ, ಅಲ್ಲ ಸ್ವಾಮಿ ನೀವು 3 ತಿಂಗಳಿಂದ ದೇವಸ್ಥಾನ ಬಾಗಿಲಾಕಿದ್ರಲ್ಲ, ಇವಾಗ ನಾವು ಶಿವರಾತ್ರಿ ಹಬ್ಬ ಬಂತು, ಹಬ್ಬ ಬಂತು, ನಾವು ಯಾವ ರೀತಿ ಇದನ್ನು ನಾವು ಹಬ್ಬ ಆಚರಣೆ ಮಾಡೋಣ, ಗರ್ಭಗುಡದಲ್ಲಿ ದೇವರೇ ಇಲ್ಲ, ನಾವೇನು ಮಾಡೋಕ್ಕೆ ಸಾಧ್ಯ ಅಂತ ನಾನು ಕಮಿಟಿಯವ್ರಿಗೆಲ್ಲ ಕೇಳಿದೆ. ಅದಕ್ಕೆ ಯಾರೂ ಅವರು ಉತ್ತರ ಕೊಡಲಿಲ್ಲ ನನಗೆ. ಅದಾದ ನಂತರ ಏನು ಮಾಡಿದೆ, ಸರಿ ಆಯಿತು ಅಂದ್ಬಿಟ್ಟು ಏನು ಮಾಡಿದೆ, ದೇವಸ್ಥಾನ ಹೊರಡಲ್ಲ ನೋಡಿದೆ, ಎಲ್ಲ ಬೂಸ್ಟ್ ಬಂದ್ಬಿಟ್ಟಿದೆ. ದೇವ್ರುಗಳಲ್ಲಿ ಏನಾಗಿದೆ, ಒಂದು ದೇವಸ್ಥಾನ ಅಂದರೆ ಹೋಮ ಪೂಜೆ ಅಭಿಷೇಕ ಈ ರೀತಿ ನಡೀತಾ ಇರೋ ದೇವಸ್ಥಾನದಲ್ಲಿ ಎಲ್ಲ ಬೂಸ್ಟ್ ಬಂದು ದುಡ್ಡು ಕಟ್ಕೊಂಡು ಗ್ಯಾಡ್ ಕಟ್ಕೊಂಡು ಕೂತಿದೆ. ಯಾರೋ ಒಂದು ಚಿಕ್ಕ ಹುಡುಗನ ಪೂಜೆ ಮಾಡೋಕೆ ಬಿಟ್ಟವ್ರೆ. ತಾವು ಬೇಕಾದ್ರೆ ಅದನ್ನ ಬೇಕಾದ್ರೆ ಪರಿಶೀಲನೆ ಮಾಡ್ಬೋದು, ಬೇಕಾದ್ರೆ ತಾವು ಹೋಗಿ ನನ್ನ ಮಾತಲ್ಲಿ ಸತ್ಯ ಇದೆ ಅಸತ್ಯ ಇದೆ ಅನ್ನೋದು ಹೋಗಿ ಬೇಕಾದ್ರೆ ನೀವು ನೋಡ್ಬೋದು. ಆ ಪೂರೈತ ಆ ಚಿಕ್ಕ ಹುಡುಗ ಬರ್ತಾನೆ, ಒಂದು ಮಂಗಳಾರತಿ ಮಾಡ್ತಾನೆ, ಬಾಗ್ಲಾಕೊಂಡು ಹೋಯ್ತಾನೆ. ಒಂದು ಮುಜರಾಯಿ ಇಲಾಖೆ ಸೇರಿದ ದೇವಸ್ಥಾನ ಒಬ್ಬರು ತಹಸೀಲ್ದಾರೇ ಆಗಲಿ ಒಂದು DCನೇ ಆಗಲಿ ಇದ್ರ ಬಗ್ಗೆ ಏನು ಕ್ರಮ ತಗೊಂಡವ್ರೆ? 3 ತಿಂಗಳಿಂದ ಬಾಗಿಲು ಹಾಕೊಂಡು ಕೂತವ್ರೆ ಅಂತ ಹೇಳಿದ್ರೆ ಇದಕ್ಕೆ ಅರ್ಥ ಏನು? ಮುಜರಾಯಿ ಸೇರಿರೋ ದೇವಸ್ಥಾನ ಇದು. ಆಮೇಲೆ ಕಮಿಟಿಲಿ 11 ಜನ ಅವ್ರೆ, 11 ಜನ ಒಬ್ಬ ಪುರೋಹಿತನ ಸಂಬಳ ಕೊಡಲ್ಲ ಅಂದರೆ ಅರ್ಥ ಏನು? ಆ ದೇವಸ್ಥಾನದಲ್ಲಿ ಏನು ಮಾಡ್ತಾರೆ ಅಂದರೆ ಎಲ್ಲ ಡೆಮಾಲೇಷನ್ ಮಾಡಿಬಿಟ್ಟವ್ರೆ. ಅಲ್ಲೇನು ಮಾಡ್ತಾರೆ ಅಂದರೆ ಉಚ್ಚಯಕ್ಕೆ ಹೋಯ್ತವ್ರೆ, ರಾತ್ರಿ ಹೊತ್ತು ಏನು ಮಾಡ್ತಾರೆ ಪಾರ್ಟಿ ಮಾಡ್ತವ್ರೆ. ಆಮೇಲೆ ಒಂದು 3 ವರ್ಷದಿಂದ ಹೇಳ್ತಾ ಇದ್ದೀನಿ, ಒಂದು ಗೇಟ್ ಮಾಡಾಕ್ರಿ ದೇವಸ್ಥಾನಕ್ಕೆ, ಎಂಟ್ರಿ ಯಾರು ಬರ್ದೋದಂಗೆ ಅಂತ 3 ವರ್ಷದಿಂದ ಕಮಿಟಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಯಾರು ನನ್ನ ಮಾತನ್ನ ತಲೆಗೆ ಹಾಕತ್ತಾ ಇಲ್ಲ. ನನಗೆ ಭಾಳ ಬೇಜಾರಾಗೋದು ಏನಂತ ಹೇಳಿದ್ರೆ, ಒಂದು ಇತಿಹಾಸ ದೇವಸ್ಥಾನ ರಾಮನಗರದಲ್ಲಿ ಅರ್ಕೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಹೇಳಿದ್ರೆ ಅವತ್ತಿನ ಕಾಲದಲ್ಲೇ ಮದುವೆಗಳು ನಡೀತಾ ಇದೆ, ಅವತ್ತಿನ ಕಾಲದಲ್ಲೇ ಸಾವಿರಾರು ಜನ ಬಂದು ಅನ್ನ ತಿನ್ಕೋತಾ ಇದ್ರು. 700 ಎಕರೆ ಇದೆ ದೇವಸ್ಥಾನ ಜಾಗ. ಇವಾಗ ಉಳ್ಕೊಂಡಿರೋದು ಎಷ್ಟು ಜಾಗ? ಒಂದು 200 ರೂಪಾಯಿ ಒಂದು 100 ಅಡಿ ಸಿಗ್ತಾ ಇದೆ. 700 ಎಕರೆ ಜಾಗ ಇರೋದಲ್ಲಿ 200 100 ಅಡಿ, ಅದರೊಳಗೂ ಅರ್ಧ ಏನು ಮಾಡೋರು ಬುಡು ಮಾರ್ಕೆಟ್ ಅವರು ನಮ್ಮದು ಜಾಗ ಅಂತ ಬಂದು ಅಲ್ಲಿ ಅಕ್ವೈರ್ ಮಾಡ್ಕೊಂಡವ್ರು. ಅದನ್ನ ಯಾರ ಕೇಳಿದ್ರೆ ಕೇಳೋದು ನಮಗೆ ಮುಂದೆ ಬಿಟ್ರೆ ನಾನು ಕೇಳ್ಕೊತೀನಿ, ಅದನ್ನು ಯಾರು ಬೇಕಾದ್ರೆ ಯಾರ ಹತ್ರ ಮಾತಾಡ್ಬೇಕು ಹೇಳಿ ಮಾತಾಡ್ತೀನಿ, ಅದನ್ನು ಡೆಮಾಲೇಷನ್ ಮಾಡಿಸ್ತೀನಿ ನಾನು, ಅದನ್ನಾರ ಕಾಂಪೌಂಡ್ ಮಾಡ್ಯಾರ, ಅದಕ್ಕೂ ನೀವು ಇದಕ್ಕೂ ಸಂಬಂಧ ಇಲ್ಲ ಅಂತ ನಮಗೆ ಎಲ್ಲದಕ್ಕೂ ಏನು ಮಾಡ್ತಾರೆ ದೂರ ತಳ್ತಾರೆ.
ಮೊನ್ನೆ ನಾನು ಕಮಿಟಿಯವ್ರ ಹತ್ರ ಹೋಗಿ, ಕಮಿಟಿಲಿ ಒಬ್ಬರು ಇಲ್ಲಿ ಗುರುಗಳು ಒಬ್ಬರು ಅವರೇ, ಅವರು ಸದಸ್ಯರು, ಅವ್ರನ್ನ ಪರಮಶಿವರವರು ಅಂತ ಅವ್ರನ್ನ ಕರ್ಕೋಗಿ ಮುಂದೆ ಕೇಳಿದೆ, ನಿಮ್ಮ ಕೈಲಿ ಆದರೆ ದೇವಸ್ಥಾನ ಮಾಡಿ, ಇಲ್ಲ ಅಂದರೆ ನನಗೆ ಬಿಟ್ಬಿಡಿ, ನಾನು ಮಾಡ್ಕೊತೀನಿ ಅಂತ ಕೇಳಿದೆ.
ಇವರು ಒಬ್ಬರು ಸದಸ್ಯರು,
ಇಲ್ಲ ದುಡ್ಡಿಲ್ಲ, ಆದ್ದರಿಂದ ನಾವು ದೇವಸ್ಥಾನ ಕಟ್ಟೋಕ್ಕೆ ಈ ಥರ ಲೇಟ್ ಆಯ್ತೈತೆ ಅಂದರು. ದುಡ್ಡಿಲ್ಲ ಆಮೇಲೆ ఎందుకు ನೀವು ಕೈ ಹಾಕ್ರಿ? ಹಳೆ ದೇವಸ್ಥಾನ ಚೆನ್ನಾಗಿತ್ತಲ್ಲ, ನೀವು ಹಳೆ ದೇವಸ್ಥಾನ ಬಿಡ್ಬೋದಾಯ್ತಲ್ಲ, ದುಡ್ಡೆಲ್ಲ ರೆಡಿ ಮಾಡ್ಕೊಂಡು ನೀವು ಕೈ ಹಾಕ್ಬೇಕಾಯ್ತು. ಒಂದು ರೂಲ್ಸ್ ಇದೆ. ಏನು ರೂಲ್ಸು ಅಂತ ಹೇಳಿದ್ರೆ, ಒಂದು ದೇವಸ್ಥಾನ ಡೆಮೊಲೇಷನ್ ಮಾಡಿದ್ಮೇಲೆ ಇಷ್ಟು ದಿನದಲ್ಲೇ ಆ ದೇವಸ್ಥಾನ ಕಂಪ್ಲೀಟ್ ಮಾಡಬೇಕು ಅಂತ ಒಂದು ರೂಲ್ಸ್ ಇದೆ. ಏನು ಸೂರ್ಯ, ಎಷ್ಟು ದಿನ ಇರೋದು?
ರೂಲ್ಸು 10 ತಿಂಗಳೊಳಗಡೆ ಏನು ಡೆಮಾಲೇಷನ್ ಮಾಡ್ತಾರೋ ಅದ್ರ ಪ್ರಕಾರದಲ್ಲೇ ನಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಷರತ್ತುಬದ್ಧ ಆದೇಶದ ಪ್ರಕಾರ ಅವ್ರ ಮೇಲೆ ಕೇಸ್ ಹಾಕ್ಬೋದು ಅಂತ ತಹಸೀಲ್ದಾರಲ್ಲಿ ಆರ್ಡರ್ ಇದೆ ಆ ಧಾರ್ಮಿಕ ದತ್ತಿ ಇಲಾಖೆಯಿಂದ. ಬಟ್ ಯಾವುದೇ ರೀತಿ ಕ್ರಮ ಮಾತ್ರ ಕೈಗೊಂಡಿಲ್ಲ ಇದುವರೆಗೂ. ದೇವಸ್ಥಾನದ್ದು ವಸ್ತು ಸಾಮಗ್ರಿಗಳಿರ್ಬೋದು, ಮೂಲ ವಿಗ್ರಹ ಆಗಿರ್ಬೋದು, ಬೂಸ್ಟ್ ಬಂದು ಎಲ್ಲ ಹಿಡಿದಿದೆ. ಯಾವುದೇ ರೀತಿ ಕೇಳಿದ್ರು ಕ್ರಮ ಕೈಗೊಳ್ತಾ ಇಲ್ಲ.
ಬಿಡು ಸರ್. ಆದ್ದರಿಂದ ಅದು ರೂಲ್ಸ್ ಇದೆ. 4 ವರ್ಷ ಆಗಿದೆ, ಒಂದು ದೇವಸ್ಥಾನ ಬೀಗ ಹಾಕಿ 3 ತಿಂಗಳಾಗಿದೆ, ಪೂಜಾರಿ ದುಡ್ಡು ಕೊಟ್ಟಿಲ್ಲ ಅಂತಾರೆ, ಅದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಕೇಳಿದ್ರೆ ದುಡ್ಡಿಲ್ಲ ಅಂತಾರೆ. ದುಡ್ಡಿಲ್ಲ ಆಮೇಲೆ ನೀವು ಮೂಲ ದೇವಸ್ಥಾನ ಎಂತಕ್ಕೆ ನೀವು ಹೋಗಿ ಡೆಮೊಲೇಷನ್ ಮಾಡಿದ್ರಿ ಅಂತ ನಾನು ಕೇಳಿದ್ರೆ ಅದಕ್ಕೆ ಉತ್ತರ ಇಲ್ಲ. ಆಮೇಲೆ ಒಂದು ಸಾಕ್ಷಿ ಕೊಡ್ತೀನಿ ನಾನು ನಿಮಗೆ, ಅದಲ್ಲ ಕೊಡಪ್ಪ.
ಮಧು.
ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇದು ದಯವಿಟ್ಟು ಪತ್ರಿಕಾ ಮಾಧ್ಯಮದವರು ದಯವಿಟ್ಟು ಇದೊಂದು ಸ್ವಲ್ಪ ಇದ್ರ ಬಗ್ಗೆ ಒಂದು ಸ್ವಲ್ಪ ನೀವು ಗಮನ ಇಟ್ಕೊಳ್ಳಿ ದಯವಿಟ್ಟು.
ನಿಮಗೆ ಸೆಂಡ್ ಮಾಡಿದ್ನಲ್ಲ ಸ್ಕ್ಯಾನ್.
ಹೌದಾ?
ಇಲ್ಲೇನು ಮಾಡೋರು ಅಂತ ಹೇಳಿದ್ರೆ, ಕಮಿಟಿಯಿಂದ ಎಷ್ಟೈತೆ ದುಡ್ಡು ಅಂತ ನಾನು ಕೇಳಿದೆ. 50 ಲಕ್ಷ ರೂಪಾಯಿ ಇದೆ ಅಂತ ಹೇಳಿದ್ರು. ಮುಜರಾಯಿಂದ ಏನು ದುಡ್ಡು ಕೊಡ್ತಾರೆ ನಿಮಗೆ ಅಂತ ಕೇಳಿದೆ. 50 ಲಕ್ಷ ರೂಪಾಯಿ ದುಡ್ಡು ಕೊಡ್ತಾರೆ ಅಂತ ಕೇಳಿದ್ರು. 1 ಕೋಟಿ ರೂಪಾಯಿ ಆಯಿತು. ಇಲ್ಲಿ ಟ್ರಸ್ಟಲ್ಲಿ ಏನು ಮಾಡೋರು ಅಂದರೆ, ಇವರು ಬೋರ್ಡ್ ಹಾಕೋರು ದೇವಸ್ಥಾನ ಮುಂದೆ. ಇದರೊಳಗೆ ಟ್ರಸ್ಟಲ್ಲಿ ಒಂದು ದೇವಸ್ಥಾನಕ್ಕೆ ಒಂದೇ ಅಕೌಂಟ್, 2 ಅಕೌಂಟ್ ಮಾಡೋದು. ಇದ್ರ ಬಗ್ಗೆ ನಾನೇ ಪ್ರಶ್ನೆ ಮಾಡಿದೆ ಯಾಕೆ ಕಮಿಟಿ ಅವ್ರಿಗೆ, 2 ಅಕೌಂಟ್ ಎಂತಕ್ಕೆ ಮಾಡಿದ್ರೆ ನೀವು? ಒಂದು ಟ್ರಸ್ಟ್ಗೆ ಒಂದು ಅಕೌಂಟ್ ಇರಬೇಕು, 2 ಅಕೌಂಟ್ ಎಂತಕ್ಕೆ ಮಾಡಿದ್ರೆ ಅಂತ ನಾನು ಕೇಳಿದೆ. ಇಲ್ಲ, ಬ್ಯಾಂಕಲ್ಲಿ, ಕರ್ನಾಟಕ ಬ್ಯಾಂಕಲ್ಲಿ SB account transaction ಮಾಡೋಂಗಿಲ್ಲ ನೀವು ಅಂತ ಹೇಳಿದ್ರು. ಆದ್ದರಿಂದ ಕರೆಂಟ್ ಅಕೌಂಟ್ ಓಪನ್ ಮಾಡಿದ್ದೀನಿ ಅಂತ ನಮ್ಮ ಗುರುಗಳ ಮುಂದೆ ಹೇಳಿದ್ರು. ಆಯಿತು, ನೀವು SB account close ಮಾಡಬೇಕಾಯ್ತು. ಆಮೇಲೆ ಟ್ರಸ್ಟಿಗೆ ಅಂತ ಮಾಡಿದ್ಮೇಲೆ SB account ಆದ್ರೂ ಅಷ್ಟೇ, ಕರೆಂಟ್ ಅಕೌಂಟ್ ಆದ್ರೂ ಅಷ್ಟೇ, ಯಾವುದೇ ಅಕೌಂಟ್ ಆದರೂ ಅಷ್ಟೇ, ಯಾರು ಟ್ಯಾಕ್ಸ್ ಕೊಡಲ್ಲ, ಯಾಕಂದರೆ ದೇವಸ್ಥಾನ ದುಡ್ಡಿದು. ಆಯಿತು, ಬ್ಯಾಂಕ್ದವ್ರು ಮಾತು ಕೇಳ್ದಂಗೆ SB account close ಮಾಡಬೇಕಾಯ್ತು, ನೀವು ಕರೆಂಟ್ ಅಕೌಂಟ್ ನೀವು ರನ್ನಿಂಗ್ ಮಾಡಬೇಕಾಯ್ತು. ನೀವು ಯಾಕೆ 2 ಅಕೌಂಟ್ ಮಾಡಿದ್ದೀರಾ ಅಂತ ನಾನು ಅವ್ರು ಕೇಳಿದೆ. ಅದಕ್ಕೆ ಉತ್ತರ ಇಲ್ಲ. ಒಂದು ಅಕೌಂಟ್ ಅವ್ರಿಗೆ, ಒಂದು ಅಕೌಂಟ್ ದೇವಸ್ಥಾನಕ್ಕೆ ಅಂತ ಹೇಳಿದ್ರೆ ಕೋಟಿಗಟ್ಟಲೆ ಖರ್ಚಾಯ್ತದಂತ ಅವ್ರು ಮೆಸೇಜ್ ಹಾಕ್ಬೇಕು ಹೊರತು 15 ಕೋಟಿ ವೆಚ್ಚದಲ್ಲಿ ದೇವಸ್ಥಾನ ನಿರ್ಮಾಣ ಆಗಲಿದೆ ಅಂತೇಳಿ ಒಂದು ಮೆಸೇಜ್ ಹಾಕ್ತಾರೆ. ಯಾಕಂದರೆ ಮುಂದೆ ದೇವಸ್ಥಾನ ಮುಂದೆ ಬೋರ್ಡ್ ಹಾಕೋರೆ, ಫ್ಲೆಕ್ಸ್ ಅಂದರೆ ದೇವಸ್ಥಾನ ಮುಂದೆ ಹಾಕ್ತಾರೆ.
ಒಂದು ಫ್ಲೆಕ್ಸ್.
ಇದು 15 ಕೋಟಿ ಅನ್ನೋದೇನಿದೆ, ನಾನು ನಿಮಗೆ ವಾಟ್ಸಪ್ ಮಾಡ್ತೀನಿ ಅರುಣಂಗೆ.
ಸಾಮಾಜಿಕ ಜಾಲತಾಣ.
ದಯವಿಟ್ಟು ದೇವಸ್ಥಾನ ಮುಂದೆ ಇವತ್ತು ಅದು ಬೋರ್ಡ್ ಇದೆ. 15 ಕೋಟಿ ವೆಚ್ಚದಲ್ಲಿ ನಾವು ದೇವಸ್ಥಾನ ನಿರ್ಮಾಣ ಮಾಡಲಾಗಿದೆ, ದಯವಿಟ್ಟು ನೀವು ಜನಸಂಖ್ಯೆ ಏನೋ ಸಾರ್ವಜನಿಕರಲ್ಲಿ ವಿನಂತಿ, ಏನಾರ ಇದ್ದರೆ ನೀವು ಇದು ಮಾಡ್ಬೋದು ಅಂತ ಕೇಳೋರೆ. 15 ಕೋಟಿ ಅಂದರೆ ನಾನು ಪ್ರಶ್ನೆ ಮಾಡಿದೆ ನೆನ್ನೆ.
15 ಕೋಟಿ ಅಂತ ನೀವು ಹೇಳ್ತಾ ಇದ್ದೀರಲ್ಲ, 15 ಕೋಟಿ ನೀವು 1 ಕೋಟಿ ನಿಮ್ಮಲ್ಲಿ ಇದೆ, ಇನ್ನು 14 ಕೋಟಿ ಯಾರು ದುಡ್ಡು ಕೊಡ್ತಾರೆ ನಿಮಗೆ? ಜನಸಂಖ್ಯೆ ಸಾರ್ವಜನಿಕರು 14 ಕೋಟಿ ಕೊಟ್ಟು ದೇವಸ್ಥಾನ ಮಾಡೋಷ್ಟು ಯಾರು ರಾಮನಗರದಲ್ಲಿ ಕೆಪಾಸಿಟಿ ಇದೆಯಾ? ಯಾರು ಕೊಡ್ತಾರೆ ಅಂತ ಪ್ರಶ್ನೆ ಮಾಡಿದೆ. ಇಲ್ಲ, ನಾವು ಹೇಳಿದ್ದೀವಿ ಬರ್ತದೆ. ಅಲ್ಲ ಸ್ವಾಮಿ, ನೀವು ಇವಾಗಲೇ ಕೂಡ ದೇವಸ್ಥಾನ ಮಾಡೋಕ್ಕೆ 4 ವರ್ಷ ತಗೊಂಡಿರೋ ಟೈಮು, ಇನ್ನು 14 ಕೋಟಿ ಜನಗಳಿಂದ ನೀವು ಕಲೆಕ್ಷನ್ ಮಾಡ್ಕೊಂಡು ದೇವಸ್ಥಾನ ಯಾವಾಗ ನೀವು ಜೀರ್ಣೋದ್ಧಾರ ಮಾಡ್ತೀರಾ? ಇದಕ್ಕೆ ಎಸ್ಟಿಮೇಟು ಅವ್ರು ಹೇಳ್ತಾರೆ 14 ಕೋಟಿ ಅಂತ ಹೇಳ್ತಾರೆ. ಪ್ರತಿಯೊಂದು ನನ್ನ ದಾಖಲಾತಿಗಳಿದೆ, ಎಸ್ಟಿಮೇಟ್ ಇದೆ, ದಾಖಲಾತಿ ಇದೆ.
ಎಸ್ಟಿಮೇಟ್ ಕಮ್ಮಿ ಆಗಿದೆ ಅಂತ 80 ಲಕ್ಷ
80 ಲಕ್ಷ ರೂಪಾಯಿ ಎಸ್ಟಿಮೇಟ್ ಆಗಿದೆ. ಇವ್ರು ಹೇಳ್ತಾರೆ 15 ಕೋಟಿ ಅಂತ ಬೋರ್ಡ್ ರಾಜಾರೋಷವಾಗಿ ಹಾಕವ್ರೆ ಬೋರ್ಡ್.
ಗೌರ್ಮೆಂಟ್ ನಿರ್ಮಿತಿ ಕೇಂದ್ರದಿಂದ 80 ಲಕ್ಷ ಎಸ್ಟಿಮೇಟ್ ಕಾಪಿ ಕೊಟ್ಟಿದ್ದಾರೆ. ಈ ಹಿಂದೆ 2022ರಲ್ಲಿ ಕನ್ನಡಪ್ರಭದಲ್ಲಿ 6 ಕೋಟಿ 80 ಲಕ್ಷ ಅಂತ ಎಸ್ಟಿಮೇಟ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಹಲವು ದಾನಿಗಳು ದುಡ್ಡನ್ನ ಚೆಕ್ ಮುಖಾಂತರನೂ ಕೊಟ್ಟಿದ್ದಾರೆ, ಎಲ್ಲಾನು ಕೊಟ್ಟಿದ್ದಾರೆ. ಯಾವುದೇ ರೀತಿ ಮಾಧ್ಯಮದವ್ರಿಗೊಂದು ಸುಳ್ಳು ಸುದ್ದಿ ಹಬ್ಬಿಸಿ ನಿರ್ಮಿತಿ ಕೇಂದ್ರದವ್ರು 80 ಲಕ್ಷ ಎಸ್ಟಿಮೇಟ್ ಕೊಟ್ರೆ ಇಲ್ಲಿ 6 ಕೋಟಿ 80 ಲಕ್ಷ ಕೊಟ್ಟಿದ್ದಾರೆ. ಅಲ್ಲಿ ನೋಡಿದ್ರೆ ಸಾಮಾಜಿಕ ಜಾಲತಾಣದಲ್ಲಿ 15 ಕೋಟಿ ಅಂತ ಹಾಕ್ತಾ ಇದ್ದಾರೆ. ಇವ್ರ ಮನೇಲಿ ಕಬ್ಬಣ ಸಿಮೆಂಟ್ ಎಲ್ಲ ಎತ್ಕೋಗಿ ಇವ್ರ ಮನೇಲಿ ಇದು ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ಬಿಲ್ಲು ವಗರೆ ಇತ್ಯಾದಿಗಳು ಕೊಡ್ದೇನೆ ಕಬ್ಬಣಗಳು ದಾನಿಗಳು ಕೊಟ್ರು ಅಂತ ಹೇಳಿದ್ರು ಅದಕ್ಕೊಂದು ಬಿಲ್ ಇಲ್ಲ, ಏನಿದಿಲ್ಲ. ಇದೇ ಹಿಂದೆ ಒಬ್ರು ದಾನಿ 15 ಲಕ್ಷದ್ದು ಮೆಟೀರಿಯಲ್ ತಗೊಡ್ತಾರೆ, ಯಾವುದೇ ರೀತಿ ಬಿಲ್ ಇರೋದಿಲ್ಲ. ದೇವಸ್ಥಾನ ಕಳೆದ ವರ್ಷದಲ್ಲಿ ಶಿವರಾತ್ರಿ ಹಬ್ಬದ ದಿನ ದೇವಸ್ಥಾನಕ್ಕೋಸ್ಕರ ಜೀರ್ಣೋದ್ಧಾರಕ್ಕೋಸ್ಕರ ಕಲೆಕ್ಷನ್ ಮಾಡ್ತಾರೆ, ಎಲ್ಲಾರ್ಗು ದೇವಸ್ಥಾನ ಚೀಟಿ ಕೊಡ್ತಾರೆ ಹೊರತು ಯಾವುದೇ ರೀತಿ ಬಿಲ್ ಇಲ್ಲ. ಈ ಕೂಡಲೇ ಇದನ್ನ ತಹಸೀಲ್ದಾರು ಪರಿಶೀಲನೆ ಮಾಡಿ ಈ ಟ್ರಸ್ಟ್ನ ರದ್ದತಿ ಮಾಡಿ ನಮಗೆ ಮೀಸಲಾತಿ ಕೊಡಬೇಕು ಅಂದ್ಬಿಟ್ಟು ನಾವೆಲ್ಲ ನಾವು ಒತ್ತಾಯ ಮಾಡ್ತಾ ಇದೀವಿ. ಪತ್ರಿಕಾ ಮಾಧ್ಯಮದವರಲ್ಲಿ.
ಆಮೇಲೆ ಈಗ ಇವರು ಟ್ರಸ್ಟಲ್ಲಿ ಒಬ್ಬರು ಸದಸ್ಯರು ಅವರ, ಯಾರೋ ನಮ್ಮ ಗುರುಗಳಂದ್ರೆ ಪರಮಶಿವ ಅವರು. ಇವರು ಏನು ಮಾಡೋರು 15ರಿಂದ 20 ಲಕ್ಷ ರೂಪಾಯಿ ಮೆಟೀರಿಯಲ್ ಕೊಡ್ಸೋರು,
ಕೊಡುಗೆ ದಾನಿಗಳು
ಕೊಡುಗೆ ದಾನಿಗಳ ಕೊಡ್ಸೋರೆ. ಇದಕ್ಕೆ ಏನಾಗಿದೆ ಅಂತ ಹೇಳಿದ್ರೆ, ಇದಕ್ಕೆ ಲೆಕ್ಕ ಬುಕ್ಕು ಯಾರೂ ಕೊಡ್ತಾ ಇಲ್ಲ. ನಾನು ಕಳೆದ ವರ್ಷ ಅವ್ರಿಗೆ ಕೇಳ್ಕೊಂಡೆ, ಮನವಿ ಮಾಡ್ಕೊಂಡೆ, ದಯವಿಟ್ಟು ಈ ದೇವಸ್ಥಾನ ನಮಗೆ ಬಿಟ್ಕೊಡಿ, ನಮಗೆ ಯಾವುದು ನಮಗೆ ರಾಜಭಾರನ ತಗೊಳ್ಳೋದಲ್ಲಿ ನಾವಿಲ್ಲ, ಕಿರೀಟ ತಗೊಳ್ಳೋದಲ್ಲಿ ನಮ್ಗೆ ಇಷ್ಟ ಇಲ್ಲ, ದೇವಸ್ಥಾನ ನಾವು ಕಂಪ್ಲೀಟ್ ಮಾಡ್ಕೊಡ್ತೀನಿ, ದಯವಿಟ್ಟು ಬಿಟ್ಕೊಡಿ ನಮಗೆ, ನೀವು ಟ್ರಸ್ಟಿನ 1 ರೂಪಾಯಿ ದುಡ್ಡು ಕೊಡಬೇಡಿ,
ಇಂಡಿವಿಜುವಲ್.
ನಾವೇ ಮಾಡ್ಕೋತೀವಿ, ದಯವಿಟ್ಟು ಬಿಟ್ಕೊಡಿ ಅಂದರೆ ಬಿಟ್ಕೊಡೋಕ್ಕೆ ಸಾಧ್ಯವಿಲ್ಲ ಅಂತ ಕಂಡೀಷನಾಗಿ ಹೇಳ್ಬಿಟ್ರು. ಇವಾಗ ಏನಾಯ್ತು ಅಂತ ಹೇಳಿದ್ರೆ, ದೇವಸ್ಥಾನಕ್ಕೆ ದುಡ್ಡಿಲ್ಲದೆ ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ತೀನಿ ಅಂತ ಹೇಳಿ ದೇವಸ್ಥಾನ ತೋರಿಸ್ಕೊಂಡು ಅವ್ರು ಏನು ಮಾಡ್ತಾರೆ, ಲೂಟಿ ಮಾಡ್ತಾರೆ ಜನಗಳ ಮುಂದೆ, ಜನಗಳ ಹತ್ರ. ಅದಕ್ಕೆ ನಾನೇನಂತ ಹೇಳಿದೆ, ಲಾಸ್ಟ್ ಟೈಮ್ ಮೊನ್ನೆ ನನ್ನ ಕಮಿಟಿ ಅವ್ರ ಹತ್ರ ಮಾತಾಡಿ, ಇವತ್ತು ಇದ್ರ ಬಗ್ಗೆ ನೀವೇನಾರ ನೆಕ್ಸ್ಟ್ ಇವ್ರು ನಾನೇನು ಪ್ರೆಸ್ ಮೀಟ್ ಕೊಡ್ತೀನಿ, ಅದಕ್ಕೆ ನೀವು ಉತ್ತರ ಕೊಡಬೇಕು. ಉತ್ತರ ಕೊಡಲಿಲ್ಲ ಅಂತ ಹೇಳಿದ್ರೆ ಬಹಿರಂಗವಾಗಿ ನಾನು ಎಲ್ಲ ಬಹಿರಂಗವಾಗಿ ರಾಮನಗರದಲ್ಲಿ ಎಲ್ಲರಿಗೂ ಹ್ಯಾಂಡ್ ಬಿಲ್ಸ್ ಹಂಚಿ ಆಟೋ ಅನೌನ್ಸ್ಮೆಂಟ್ ಮಾಡಿಸಿ, ನಾನು ಸಾವಿರಾರು ಜನ ಜನಗಳನ್ನೆಲ್ಲ ಸೇರಿಸಿ ಇದ್ರ ಬಗ್ಗೆ ದೇವಸ್ಥಾನ ಬಗ್ಗೆ ಪ್ರೆಸ್ ಮೀಟ್ ಮಾಡಿ ನಾನು ನಿಮ್ಮನ್ನೆಲ್ಲರಿಗೂ ಚೀಮಾರಿ ಹಾಕಿ ಆಚೆ ತಳ್ತೀನಿ.
ಇಲ್ಲ ನೀವು ಮಾಡಂಗಿದ್ರೆ ಮಾಡಿ, ಇಲ್ಲ ಅಂದರೆ ದಯವಿಟ್ಟು ನಮಗೆ ಬಿಟ್ಕೊಡಿ, ನಾವು ಮಾಡ್ಕೋತೀವಿ. 15 ಕೋಟಿ ಅಂತ ನೀವು ಹಾಕಿದ್ರಲ್ಲ, ದೇವಸ್ಥಾನಕ್ಕೆ ಕೋಟಿಗಟ್ಟಲೆ ವೆಚ್ಚ ಆಯ್ತದೆ, ದಯವಿಟ್ಟು ಸಾರ್ವಜನಿಕರು ತಮ್ಮ ಕೈಲಾದ ಸಹಾಯ ಮಾಡಿ ಅಂತ ಕೇಳ್ಕೊಳ್ಳಿ, ಬೇಡ ಅಂತ ಹೇಳಲ್ಲ. 15 ಕೋಟಿ ಅಂದರೆ ಏನು, ಅದಕ್ಕೇನು ಬೆಲೆ ಬೇಡವಾ? ಏನು ಚಿನ್ನದ ಲೇಪನ ಇಲ್ಲ ಬೆಳ್ಳಿ ಲೇಪನ ಮೇಲೆ ದೇವಸ್ಥಾನ ಕಟ್ತಾರೆ? ಅರ್ಕೇಶ್ವರ ಸ್ವಾಮಿ ದೇವಸ್ಥಾನ ಕಟ್ತಾರದು ಎಷ್ಟು? 40, 60 ಅಡಿ 80 ಅಡಿ ಅಂದರೆ ದೇವಸ್ಥಾನ ಗರ್ಭಗುಡಿ ಕಟ್ತಾ ಇರೋದು. ಅದು ಬಿಟ್ಟರೆ ಇನ್ನೇನು ಕಟ್ತಾ ಇಲ್ಲ. ಅದು 80 ಅಡಿ 60 ಅಡಿ 60 ಅಡಿ ಬಂದು ಮಾತ್ರ ಕಲ್ಲು ಒಂದು ಏನು ಮಾಡೋಲ್ಲ, ಒಂದು ಶೇಪ್ ತೆಗೆದ್ಬಿಟ್ಟವ್ರೆ. ದೇವಸ್ಥಾನ ಗರ್ಭಗುಡಿಲಿ ಒಂದು ಅಭಿಷೇಕ ಇಲ್ಲ, ಒಂದು ಪೂಜೆ ಇಲ್ಲ, ಕಮಿಟಿ ಅಂತಾರೆ, ಕಮಿಟಿಯಿಂದ ಕರೆದು ಒಂದು ಪೂಜಾರಿಗೆ ಒಂದು ಸಂಬಳ ಕೊಡ್ತಾ ಇಲ್ಲ, ಒಂದು ದೇವಸ್ಥಾನ ಒಂದು ಹೂವಿನ ಅಲಂಕಾರ ಇಲ್ಲ. ಆಮೇಲೆ ಯಾರೋ ದಾನಿಗಳು ಪುಣ್ಯಾತ್ರು 30 ಕೋಟಿ 30 ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ತೇರು ಮಾಡಿಕೊಟ್ರು 2017ರಲ್ಲಿ. ನಿಮ್ಮ ಗಮನಕ್ಕೆ ಇರಬೇಕು ಸರ್, ಯಾರೋ ದಾನಿಗಳು ಅದನ್ನು ಏನು ಮಾಡಿದ್ರೆ 2 ವರ್ಷ ಹೋಗಿ ರಾಮಗಿರಿ ದೇವಸ್ಥಾನ ಮುಂದೆ ಬಿಸಿಲಲ್ಲಿ ನಿಲ್ಸವ್ರೆ. ಅದು ಮಳೆ ಬಿಸಿಲಿಗೆಲ್ಲ ಏನಾಗಿದೆ, ಟೀ ಕುಡ್ ಮರ ಎಲ್ಲ ಓಪನ್ ಆಗಿ ನೆಕ್ಸ್ಟು ಅದನ್ನು ತಳ್ಕೊ ಹೋಗೋರೆ, ಅದನ್ನೆಲ್ಲ ಮುರಿದೋಗಿದೆ. ಯಾರೋ ಒಬ್ಬರು ದಾನಿಗಳು ನೀವು ಮಾಡಿಕೊಟ್ಟಾಗ ಅದಕ್ಕೆ ಬಂದೋಬಸ್ತ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಏನು ಪ್ರಯೋಜನ? ಆಯ್ತು, 80 ಲಕ್ಷ ರೂಪಾಯಿ ತೋರಿಸ್ಬಿಟ್ಟು ನೀವು ಏನು ಮಾಡಿದ್ರ ಅಂದರೆ ತೇರಿಗೆ ಅಂತೇಳಿ ಒಂದು ಶೆಡ್ ಮಾಡಿದ್ರ. ಅದನ್ನೇನು ಮಾಡಿದ್ರೆ ಆ ತೇರು ಒಳಗೆ ಹೋಗಾಯ್ತಾ ಕೇಳಿದ್ರೆ ಕಾಮಗಾರಿ ಕಳಪೆ ಮಾಡಿದ್ರು. ದಯವಿಟ್ಟು ಪತ್ರಿಕಾ ಮಾಧ್ಯಮದವರಿಗೆಲ್ಲ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂತಂದರೆ, ಇದ್ರಲ್ಲಿ ನನ್ನ ಸ್ವಾರ್ಥ ಏನೂ ಇಲ್ಲ. ನಾನು ಕೇಳ್ತಾ ಇರೋದು ಇಷ್ಟೇ ತಮಗೆಲ್ಲ. ಅರ್ಕೇಶ್ವರ ಸ್ವಾಮಿ ಮಿನಿ ದಸರಾ ಥರ ತಾವೆಲ್ಲ ಪೇಪರೆಲ್ಲ ಪಬ್ಲಿಸಿಟಿ ಮಾಡಿದಿರ, ಮಿನಿ ದಸರಾ ರಾಮನಗರ ಅಂತ ಹೇಳಿದಿರ. ನಮ್ಗೆ ಭಾಳ ಹೆಮ್ಮೆ ಆಯಿತು, ಭಾಳ ಖುಷಿ ಆಯಿತು. ದಯವಿಟ್ಟು ಇದನ್ನು ಸತ್ಯ ಎಷ್ಟಿದೆ ಅಸತ್ಯ ಎಷ್ಟಿದೆ ಅಂತ ನನ್ನ ಮಾತು ನಿಮ್ಗೆ ತಾವೆಲ್ಲ ಪರಿಶೀಲಿಸಿ. ಇದ್ರ ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡಿ. ನನಗೆ ದೇವಸ್ಥಾನ ಯಥಾ ಪ್ರಕಾರ ದೇವಸ್ಥಾನ ಅರ್ಕೇಶ್ವರ ಸ್ವಾಮಿ ದೇವಸ್ಥಾನ ಅಂತೇಳಿ ರಾಮನಗರದಲ್ಲಿ ಒಂದು ಪೂಜೆ, ಒಂದು ಅಭಿಷೇಕ, ಒಂದು ನಾಳೆ ಸಾರ್ವಜನಿಕರು ಅರ್ಕೇಶ್ವರ ಸ್ವಾಮಿ ದೇವಸ್ಥಾನ ಶಿವರಾತ್ರಿ ಹಬ್ಬಕ್ಕೆಲ್ಲ ಬರ್ತಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ನಾನು ಎಲ್ಲರಿಗೂ ತಮ್ಮಲ್ಲಿ ಪತ್ರಿಕಾ ಮಾಧ್ಯಮದವರೆಲ್ಲ ಒಂದು ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ದಯವಿಟ್ಟು ಆ ದೇವಸ್ಥಾನ ಬರೋ ವರ್ಷಕ್ಕೆಲ್ಲ ಕಂಪ್ಲೀಟ್ ಆಯ್ತದೆ. ದಯವಿಟ್ಟು ನೀವು ನಿಂತ್ಕೊಂಡು ಒಂದು ಸ್ವಲ್ಪ ಸಪೋರ್ಟ್ ಮಾಡಿ. ಇದು ನಮ್ಮ ರಾಮನಗರ, ನಮ್ಮ ರಾಮನಗರದಲ್ಲಿ ಒಂದು ಏನಾರ ಅಕಸ್ಮಾತ್ ಒಂದು ಮುಸ್ಲಿಮ್ಸಲ್ಲಿ ಈ ಥರ ಒಂದು ಮುಸ್ಲಿಮ್ಸ್ ದೇಗುಲ ಅಲ್ಲಿ ಒಂದು ದರ್ಗಾ ಅಲ್ಲಿ ಈ ಥರ ಆಗಿದ್ದಿದ್ರೆ ಎಷ್ಟು ಗಲಾಟೆಗಳು ನಡೆದಿರೋದು. ದಯವಿಟ್ಟು ನೋಡಿ, ನಮ್ಮ ದೇವಸ್ಥಾನದಲ್ಲಿ ಇತಿಹಾಸದ ದೇವಸ್ಥಾನ 700 ವರ್ಷ 500 ವರ್ಷ 700 ವರ್ಷ ಅಂತಾರೆ. ನಾವು ಯಾರೂ ಹುಟ್ಟಿಲ್ಲ, ಯಾರೂ ಕೇಳಿಲ್ಲ, ಜನಗಳು ಕೇಳೋದನ್ನ ನಾವು ಹೇಳ್ತಾ ಇದ್ದೀವಿ. ಗರ್ಭಗುಡಿನೇ ತೆಗೆದ್ಬಿಟ್ಟು ದೇವಸ್ಥಾನನೇ ಇಲ್ಲ ಅಲ್ಲಿ. ಅದು ಬಿಡು, ಅದು ಹಿಂದೆ ಎಲ್ಲರಿಗೂ ಪಬ್ಲಿಸಿಟಿ ಆಗಿದೆ, ಎಲ್ಲ ಮಾತುಕತೆ ಆಗಿದೆ.
ಸರ್, ಇದೆಲ್ಲ ತಹಶೀಲ್ದಾರ್ಗೆ DCಗೆ ಗಮನಕ್ಕೆ ದೂರ ಏನಾದ್ರು ಕೊಟ್ಟಿದ್ದೀರಾ?
ಅದ್ರ ಬಗ್ಗೆ ಸರ್ ಕೊಟ್ಟಿಲ್ಲ. ಫಸ್ಟು ಇವಾಗ ತಮ್ಮಲ್ಲಿ ನಮ್ದೇನಿದೆ ಬಹಿರಂಗವಾಗಿ ಹೇಳ್ತಾ ಇದ್ದೀವಿ. ನೆಕ್ಸ್ಟು ಇದನ್ನು ಅವರು ಮೊನ್ನೆ ಬಂದು ಒಂದು ಟೈಮ್ ತಗೊಂಡವ್ರು ಅಂತ, ಯಾರು ನೆನ್ನೆ ಬಂದು ಯಾರು ಕಮಿಟಿಯವರು ಹೆಸರು ಹೇಳೋದು ಬೇಡ, ನಮಗೂ ಸ್ನೇಹಿತರು ನಿಮಗೆ ಸ್ನೇಹಿತರೆ. 8 ತಿಂಗಳೊಳಗೆ ನಾನು ಮಾಡ್ಕೊಡ್ತೀನಿ, ದಯವಿಟ್ಟು ನೀವು ಪ್ರೆಸ್ ಮೀಟ್ ಮಾಡಬೇಡಿ ಅಂತ ನನಗೆ ಕೇಳ್ಕೊಂಡು ಗುರುಗಳ ಮುಂದೆ. ಏನು ಗುರುಗಳ, ನಾನೇನು ಮಾಡಿದೆ, ನಾನು ಪ್ರೆಸ್ ಮೀಟ್ ಆಲ್ರೆಡಿ ಕರೆದ್ಬಿಟ್ಟಿದ್ದೀನಿ, ಜನಗಳು ಗೊತ್ತಾಗಬೇಕು.
ನಾನು ಅವ್ರಿಗೆ ಜನಗಳ ಮುಂದೆ ನಾನು ಪ್ರೆಸ್ ಮೀಟಲ್ಲಿ ಅವ್ರು ಏನು ಹೇಳ್ತಾರೆ ಅವ್ರ ಮುಂದೆ ಹೇಳ್ಬಿಡ್ತೀನಿ. ನೀವು 8 ತಿಂಗಳಲ್ಲಿ ಮಾಡ್ತಾರೋ 3 ತಿಂಗಳಲ್ಲಿ ಮಾಡ್ತಾರೋ ನೀವು ಒಂದು ಸ್ಟೇಟ್ಮೆಂಟ್ ಮಾಡಿ, ನಾನು ಮಾತು ಸುಳ್ಳು ಅಂತ ಬೇಕಾದ್ರೆ ಸ್ಟೇಟ್ಮೆಂಟ್ ಮಾಡಿ, ನಾನು ಅದಕ್ಕೆ ಪ್ರೂಫ್ ಕೊಡ್ತೀನಿ. ನಾನು ಮುಜರಾಯಿ ಇಲಾಖೆ ದೇವಸ್ಥಾನ ಕಮಿಟಿಯವರಲ್ಲ ಸರ್ ಇವರು, 11 ಜನ ಕಮಿಟಿ ಇಲ್ಲ ಅವರು. ಏನು ಮಾಡ್ತಾರೆ ಸರ್ ಇವರು?
ಅಲ್ಲ, ನೀವು ಕಮಿಟಿನಲ್ಲಿ ಸೇರ್ಬೋದು, ಅದು ನೀವೇ.
ನನಗೆ ಹ್ಯಾಂಡ್ ಓವರ್ ಯಾಕೆ ಕೇಳ್ತಾ ಇದೀನಿ ಅಂತ ಹೇಳಿದ್ರೆ, ನನ್ನ ಉದ್ದೇಶಕ್ಕೋಸ್ಕರ ಕೇಳ್ತಾ ಇಲ್ಲ. ನಾನು ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿ ಕೊಡ್ತೀನಿ ವಾಪಸ್ ಅಂತ ಕೇಳ್ತಾ ಇದ್ದೀನಿ. ನಾನು ಯಾರಿಗೋ ಕಲೆಕ್ಷನ್ ಮಾಡ್ತೀನಿ ಅಂತ ಕೇಳ್ತಾ ಇಲ್ಲ. ಇದನ್ನು ದೇವಸ್ಥಾನ ತೋರಿಸ್ಕೊಂಡು ಇವ್ರ ಥರ ನಾನು ಎಲ್ಲ ಕಡೆ ಕಲೆಕ್ಷನ್ ಕೇಳೋ ಅವಶ್ಯಕತೆ ನಮಗಿಲ್ಲ. ನಮ್ಮ ಕೆಪಾಸಿಟಿ ಇದೆ, ನಾವು ಮಾಡ್ಕೋತೀವಿ.
ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.